Friends, very good afternoon. Time ಬಂದು 12 ಗಂಟೆ. ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೇನಾಯಿತು, ಏನು ಎತ್ತ, ಯಾಕೆ ಇವಾಗ ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೇನಾಯಿತು ಅಂತ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Once again welcome back my YouTube channel Swetha Aduge Mane. ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ ಗೊತ್ತಿಲ್ಲ, ಒಂದು ಸಿಂಪಲ್ ಆಗಿ ರ್ಯಾಂಡಮ್ ಆಗಿರೋ ವ್ಲಾಗ್. ಈಗ ಸ್ನಾನ ಮಾಡಿದೆ, ಫ್ರೆಶ್ ಅಪ್ ಆದೆ, ತಲೆ ಸ್ನಾನ. ಇನ್ನೂ ಬ್ರೇಕ್ಫಾಸ್ಟ್ ತಿಂದಿಲ್ಲ, 12 ಗಂಟೆ ಇವಾಗ ತಿನ್ನಬೇಕು. ಬ್ರೇಕ್ಫಾಸ್ಟ್ಗೆ ಚಪಾತಿ, ಚಟ್ನಿ, ಅಳಸಂದೆ ಕಾಳು ಹುಳಿ, ಅಂದರೆ ಮೀನ್ಸ್ ಉಸ್ಲಿ, ಅಳಸಂದೆ ಕಾಳು ಉಸ್ಲಿ ಮಾಡಿರೋಂಥದ್ದು. ಸೊ ಯಾಕೆ ಇವಾಗ ವಿಡಿಯೋ ಅಂತಂದರೆ, ಬೆಳಗ್ಗೆಯಿಂದ ಕ್ಲೀನಿಂಗ್, ಅಡುಗೆ ಮನೆ ಕ್ಲೀನಿಂಗ್, ದೇವ್ರ ಮನೆ ಕ್ಲೀನಿಂಗ್, ಅದು ಇದು ಎಲ್ಲ ಇತ್ತು. ಸೊ ಈಗ ಫ್ರೆಶ್ ಅಪ್ ಆದೆ. ಈಗ ಮಡಿ ನೀರು ಸ್ವಲ್ಪ ತಿಂಡಿ ತಿನ್ನಬೇಕು, ಹೊಟ್ಟೆ ಕಾಳ ಆಗ್ತಾಯಿದೆ ತುಂಬ ಕೆಲಸ ಮಾಡಿರೋದ್ರಿಂದ. ಹಾಗಾಗಿ ಸ್ವಲ್ಪ ಎಲ್ಲ ದೇವ್ರ ಸಾಮಾನೆಲ್ಲ ತೆಗ್ದಿದ್ದೀನಿ. ಮಡಿ ಬಟ್ಟೆ ತೊಗೊಂಡು ಮಡಿ ನೀರು ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಬೇಕು. ದೇವ್ರ ಮನೆ ಎಲ್ಲ ತೊಳ್ಕೊಂಡಿದ್ದೀನಿ, ಮತ್ತೆ ಒರೆಸ್ಕೋಬೇಕು. ಇವಾಗ ಒರೆಸ್ಕೋತೀನಿ, ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಮಾಡ್ತೀನಿ. ಯಾಕಂದರೆ ವಾರ ಪೂಜೆ ಏನೂ ಇಲ್ಲ, ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಸೊ ಹಾಗಾಗಿ ಐರನ್ ಮಾಡಬೇಕು, ಬಟ್ಟೆಗಳಿದೆ, ಎಲ್ಲ ವಾಶ್ ಮಾಡಿದ್ದೀನಿ, ಬಟ್ಟೆಗಳು ಎತ್ಕೊಂಬರ್ಬೇಕು, ಹಿಂಬಡಿಸಿ ಇಡಬೇಕು. ಅಡುಗೆ ಮನೆ ಕಿಚನ್ ಪಾತ್ರೆಗಳೆಲ್ಲ ತೊಳೆದಿದ್ದೆ, ಅಂದರೆ ಡೈಲಿ ಯೂಸ್ ಮಾಡೋಂಥದ್ದು. ನಾವಿನ್ನೂ ಮನೇಲಿ ನಾನ್ ವೆಜ್ ಮಾಡಿಲ್ಲ, ಬಟ್ ಅಂದರೆ ಇದಕ್ಕೆ ಮೀನ್ಸ್ ಕಾರ್ತಿಕ ಮಾಸ ಇಂತ ಮುಂಚೆ ಮಾಡಿದಂಥದ್ದು, ಅವಾಗಿಂದ ಮಾಡಿಲ್ಲ. ಬಟ್ ಆದ್ರೂ ನಾನು ಕೂಡ ಎಲ್ಲನೂ ಈ ಥರ ಕ್ಲೀನ್ ಮಾಡಿ ತೊಳೆಯುವಂಥದ್ದು. ಯಾಕಂದರೆ ಸತ್ಯನಾರಾಯಣ ಸ್ವಾಮಿ ಕತೆ ಮಾಡಿಸ್ತಾ ಇರೋದ್ರಿಂದ ಎಲ್ಲನೂ ಜೋಡಿಸ್ಕೋಬೇಕು. ಫಸ್ಟು ದೇವ್ರ ಮನೆ ಕೆಲಸ ಮುಗಿಸ್ತೀನಿ, ತಿಂಡಿ ತಿಂದ್ಬಿಟ್ಟು. ಸೊ ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬೆಳಗ್ಗೆಯಿಂದ ಏನೇನಾಯಿತು ಒಂದು ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಫ್ರೆಂಡ್ಸ್, 4:30ಗೆ ಎದ್ದು ಬಾಗಿಲು ತೊಳೆದು ರಂಗೋಲೆ ಹಾಕಿ ಬಾಗಿಲಿಗೆಲ್ಲ ರೆಡಿ ಮಾಡಿ ನಾನು 1 ಅವರ್ ವಾಕ್ ಹೋಗಿ ಬಂದು, ವಾಕಿಂದ ಬಂದ ಮೇಲೆ ಹಾಲು ಕಾಯಿಸಿ ಹಸ್ಬೆಂಡ್ಗೆ ಕಾಫಿ ಕೊಟ್ಟು ಏನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಲಿ ಅಂತ ಯೋಚನೆ ಮಾಡಿ ಚಪಾತಿ ಹಿಟ್ಟು ಕಲಸಿಟ್ಟೆ. ಚಪಾತಿ ಹಿಟ್ಟಿಗೆ ಅಲಸಂದೆ ಕಾಳು ರಾತ್ರಿ ನೆನೆ ಹಾಕಿದ್ದೆ. ಸೊ 5ರಿಂದ 6 ವಿಷಲ್ ಬೇಯಿಸ್ಕೊಂಡು ಅದು ಒಣ ಅಲಸಂದೆ ಕಾಳು, ಹಸಿದಲ್ಲ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಹಸಿರು ಮೆಣಸಿಕಾಯಿ ಮತ್ತು ಒಂದು ಈರುಳ್ಳಿ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೇಯಿಸಿ ಇಟ್ಟಿರೋಂಥ ಅಲಸಂದೆ ಕಾಳು, ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಹಾಫ್ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿದ್ರೆ ಸ್ವಲ್ಪ ಉಸ್ಲಿ ರೆಡಿ ಆಗುತ್ತೆ. ಅದೆಲ್ಲ ಆದಮೇಲೆ ಚಪಾತಿ ಲಟ್ಟಿಸ್ಬೇಕಿತ್ತು. ಸ್ವಲ್ಪ ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ, ಮ್ಯಾಟ್ಸ್ ಎಲ್ಲನೂ ಕೂಡ ಹಾಕಿದ್ದೆ. ಇನ್ನು ಸ್ವಲ್ಪ ಮಿಕ್ಕಿರೋದೆಲ್ಲ ಟಬ್ಬಲ್ಲಿ ಒಗೆಯೋಕೆ ಹಾಕಿದ್ದೆ. ನಾ ಸೈಡಲ್ಲಿ ಫ್ಲವರ್ ವಾಸ್ ಒಂದು ಆರ್ಟಿಫಿಷಿಯಲ್ ಫ್ಲವರ್ ವಾಸ್ ಇಟ್ಟಿದ್ದೀನಿ, ಅದು ನಿಮ್ಮೆಲ್ರಿಗೂ ಗೊತ್ತು. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅದನ್ನೆಲ್ಲ ತೆಗೆದು TV rack ಏನಿದೆ ಅಲ್ಲಿ ಸ್ವಲ್ಪ ದೇವ್ರ ಫೋಟೋಗಳು ಕೂಡ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಸೋಪ್ ಆಯಿಲ್ ಹಾಕ್ಕೊಂಡು ತೊಳ್ಕೊತಾ ಇದ್ದೆ. ಅಷ್ಟರಲ್ಲಿ ಮಕ್ಕಳು ತಿಂಡಿ ಕೇಳಿದ್ರು. ಇವತ್ತು ಅವರಿಗೆ ಸ್ಕೂಲ್ ರಜಾ ಇತ್ತು, ಹಾಗಾಗಿ ಅವರಿಬ್ರಿಗೂ ನೀಟಾಗಿ ಚಪಾತಿ ಲಟ್ಸಿ ಬೇಯಿಸಿ ಕೊಟ್ಟೆ. ಚಾರುದು ಸ್ನಾನ ಆಗಿತ್ತು. ಸೊ ಅವಳಿಗೆ ಎಲ್ಲ ದೇವ್ರ ಸಾಮಾನಿಗೂ ಹುಣಸೆ ಹುಳಿ ಹಚ್ಚಪ್ಪ, ನಾನು ತಿಂಡಿ ಕೆಲಸ ಮುಗಿಸಿ ಬರ್ತೀನಿ ಅಂತ ಹೇಳಿ ಚಪಾತಿ ನಾನು ಲಟ್ಟಿಸ್ತಾ ಇದ್ದೆ. ಇವಳು ಇಲ್ಲಿ ಕುತ್ಕೊಂಡು ಎಲ್ಲ ಸಾಮಾನ್ಗೂ ಹುಣಸೆ ಹುಳಿ ಹಚ್ಚುತ್ತಾ ಇದ್ದಾಳೆ. ಸೊ ಚಪಾತಿ ಎಲ್ಲ ಮಾಡಿಟ್ಮೇಲೆ ನಾನು ಪೀತಾಂಬರ, ಹುಣಸೆ ಹುಳಿ, ಸ್ವಲ್ಪ ಲೆಮನ್ ಸಾಲ್ಟ್ ಅಂತಲೂ ಕೂಡ ಸಿಗುತ್ತೆ, ಅದನ್ನೆಲ್ಲ ಯೂಸ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಡೋಣ, ಫಸ್ಟು ದೇವ್ರ ಮನೆ ಕೆಲಸ ಮುಗಿಸೋಣ ಅಂತ ಹೇಳಿ ಅದನ್ನೆಲ್ಲ ತೊಳೆದಿಟ್ಟಾದಮೇಲೆ ದೇವ್ರ ಮನೆಗೆ ಸೋಪ್ ಆಯಿಲ್ ಹಾಕ್ಕೊಂಡು, ಯಾಕಂದರೆ ಡೈಲಿ ಧೂಪ ಹಚ್ಚುತ್ತೀನಿ, ಡೈಲಿ ದೀಪ ಹಚ್ಚುತ್ತೀನಿ. ಸೊ ದೇವ್ರ ಮನೆಯೆಲ್ಲ ಜಿಡ್ಡು ಜಿಡ್ಡು ಅನ್ನಿಸ್ತಾ ಇತ್ತು. ನೀಟಾಗಿ ಫಸ್ಟ್ ನಾನು ಮಾಡೋಂಥ ಕೆಲಸ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಸ್ನಾನ ಮಾಡಿಬಿಟ್ಟು ಮತ್ತೆ ಇನ್ನೊಂದ್ಸಲಿ ಒರೆಸ್ಕೊಂಡ್ರೆ ಆಯಿತು ಅಂತ ಹೇಳಿ ತಿಂಡಿ ಆಗಿದ ತಕ್ಷಣ ದೇವ್ರ ಮನೆಗೆ ಬಂದಿದ್ದೀನಿ. ಡೈಲಿ ಅರಿಶಿನ ಕುಂಕುಮ ಎಲ್ಲ ಹಚ್ಚೋದ್ರಿಂದ ಹೊಸ್ಲೆಲ್ಲ ಫುಲ್ ಗಲೀಜಾಗಿತ್ತು. ಸೊ ಹಾಗಾಗಿ 2ರಿಂದ 3 ಸಲ ಹಿಂಡು ಹಿಂಡಿ ನೀಟಾಗಿ ಎಲ್ಲ ಒರೆಸ್ಕೊಂಬಿಡೋಣ ಅಂತ ಹೇಳಿ ಫಸ್ಟಿಗೆ ನಮ್ಮದು ವೈಟ್ ಟೈಲ್ಸ್ ಆಗಿರೋದ್ರಿಂದ ತುಂಬ ಗಲೀಜಾಗುತ್ತೆ ಫ್ರೆಂಡ್ಸ್. ನಾವು ವಾರ ವಾರ ಎಷ್ಟೇ ಕ್ಲೀನ್ ಮಾಡಿದ್ರೂ ಈ ಥರ ಹಬ್ಬ ಪೂಜೆ ಅಂತ ಎಲ್ಲ ಬಂದಾಗ ಸೋಪ್ ಆಯಿಲು ಗಂಜಲ ಎಲ್ಲ ಹಾಕ್ಕೊಂಡು ಒರೆಸಿದ್ರೇ ನನ್ನ ಮನಸ್ಸಿಗೆ ಒಂಥರ ಸಮಾಧಾನ ಸಿಗುತ್ತೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ಫುಲ್ಲು ಟೀ ಕುಡ್ಡುದು. ಸೊ ಅದಕ್ಕೆ ಸಪ್ರೇಟ್ ಬೌಲ್ ಇಟ್ಕೊಂಡಿದ್ದೀನಿ ನೋಡಿ. ಅದನ್ನೆಲ್ಲ ತೊಗೊಂಡು ಸೋಪ್ ಆಯಿಲ್ ಹಾಕ್ಕೊಂಡು, ಆಮೇಲೆ ಅದು ಬೆಳ್ಳಿದು ಹಾರ, ಅದು ತೋರಣ, ಬೆಳ್ಳಿ ತೋರಣ, ಅದನ್ನೆಲ್ಲ ನೀಟಾಗಿ ಉಜ್ಕೋತಾ ಇದ್ದೀನಿ. ಯಾಕಂದರೆ ಉಜ್ಜಿಬಿಟ್ಟು ಬಿಟ್ಬಿಟ್ರೆ ಬರೆ ಬರೆ ಥರ ಆಗಿಬಿಡುತ್ತೆ. ಸೊ ಒಂದು ಒಣ ಬಟ್ಟೆ ತೊಗೊಂಡು ಅಲ್ಲೇ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ತೇವ ಬಟ್ಟೆ ಯೂಸ್ ಮಾಡಿಬಿಟ್ರೆ ಡೋರ್ದು ಪಾಲಿಷ್ ಏನಿದೆ ಅದು ಹೊರ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಡ್ರೈ ಬಟ್ಟೆ ಕ್ಲಾತ್ ತೊಗೊಂಡು ಅದನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇದೆಲ್ಲ ಪ್ಯೂರ್ ಟೀ ಕುಡಲ್ಲಿ ಮಾಡಿಸಿರೋಂಥದ್ದು ಕಾರ್ವಿಂಗು. ನನಗೆ ನಮ್ಮನೆ ದೇವರು ಮಹದೇಶ್ವರ ಅಪ್ಪ ಮನೆದು, ಹಸ್ಬೆಂಡ್ ಮನೆದು ಶಂಭುಲಿಂಗೇಶ್ವರ. ಸೊ ಹಾಗಾಗಿ ಶಿವ ಪಾರ್ವತಿನೇ ಇಡ್ಸಿರೋಂಥದ್ದು. ದೇವ್ರ ಫೋಟೋ ಎಲ್ಲ ಎತ್ತು ಈಚೆ ಇಟ್ಟಿದ್ದೆ, ಟೇಬಲ್ ಮೇಲೆ ಎತ್ತಿಟ್ಟು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ಆಮೇಲೆ ಜೋಡಿಸೋಣ ಅಂತ ಹೇಳಿ ಈಗ ಫೈನಲಿ ಈ ದೇವ್ರ ಸಾಮಾನು ಅಂದರೆ TV ರ್ಯಾಕಲ್ಲಿ ಏನು ಇಡ್ತೀನಿ ಅದೆಲ್ಲ ನೀಟಾಗಿ ತೊಳೆದು ಒರೆಸಿ TV rack full TV unit ಏನಿದೆ ಅದೆಲ್ಲ ಕ್ಲೀನ್ ಆಯಿತು. ಸೊ ಇವಾಗ ನನ್ನ ಗ್ಲಾಸ್ಗಳು ಏನಿದೆ ಅದನ್ನೆಲ್ಲ ಏಣಿ ಹಾಕ್ಕೊಂಡು ನಿಂತ್ಕೊಂಡು ಒರೆಸ್ಕೊತಾ ಇದ್ದೀನಿ. ನಾವು ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರು ಎಷ್ಟೇ ನೀಟ್ ಮಾಡಿದ್ರೂ ನಮ್ಮದು ಕಾರ್ನರ್ ಮನೆ ಅಷ್ಟೇ ಧೂಳಿದ್ದೇ ಇರುತ್ತೆ. ನೀವು ಪ್ರತಿದಿನ ಒರೆಸಿ ಪ್ರತಿದಿನವೂ ಅಷ್ಟೇ ಧೂಳಿರುತ್ತೆ. ಸೊ ಫ್ಯಾನ್ ಎಲ್ಲ ಒರೆಸ್ಕೊತಾ ಇದ್ದೆ.
ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಸಿಸ್ ಹೆಲ್ತ್ ನೋಡ್ಕೊಳ್ಳಿ, ನಿಮಗೆ ಇಮ್ಯುನಿಟಿ ಪವರ್ ಕಮ್ಮಿ ಆಗಿದೆ, ಹುಷಾರು ತಪ್ತೀರಾ, ಹುಷಾರಾಗಿ ಕೆಲಸ ಮಾಡಿ, ಟೈಮು ಕರೆಕ್ಟಾಗಿ ತಿಂಡಿ ತಿನ್ನಿ ಅಂತೆಲ್ಲ ನನಗೆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದೀರಾ, ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. Thank you so much, bottom of my heart. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಕೊನೆ ತನಕ ನನ್ನ ಮೇಲೆ ಹೀಗೆ ಇರಲಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಎಸ್, ಅಫ್ಕೋರ್ಸ್ ಕೆಲಸ ಅಂತ ಬಂದುಬಿಟ್ರೆ ನನಗೆ ನಿಜಕ್ಕೂ ಹೊಟ್ಟೆ ಹಶ್ಬೋದೇ ಇಲ್ಲ. ಅದು ಎಲ್ಲಿಂದ ಬರುತ್ತೆ ನಿಮಗೆ ಎನರ್ಜಿ, ಎಲ್ಲಿಂದ ಬರುತ್ತೆ ನಿಮಗೆ ಎನರ್ಜಿ ಅಂತ ಸುಮಾರು ಜನ ಪದೇ ಪದೇ ಕೇಳ್ತಾ ಇದ್ದೀರಾ. ನಿಜಕ್ಕೂ ನನಗೆ ಗೊತ್ತಿಲ್ಲ ನನಗೆ ಎನರ್ಜಿ ಎಲ್ಲಿಂದ ಬರುತ್ತೋ ಏನು ಕತೆನೋ ಅಂತ. ಅದು ಕೆಲಸ ಅಂತ ಬಂದಾಗ ಎಸ್ಪೆಷಲಿ ಅದು ಡಬಲ್ ಆಗುತ್ತೆ. ಸ್ವಲ್ಪ ಜನ ಅಯ್ಯೋ ಸೀಸ ನೀವು ಡೈಲಿ 4:30ಗೆ ಎದ್ದೇಳ್ತೀರಾ, ನಮಗೆ ಒಂದಿನಕ್ಕೂ ಎದ್ದೇಳೋಕ್ಕಾಗಲ್ಲ, ಅದು ಈ ಚಳಿಗಾಲದಲ್ಲಿ, ಆರೋಗ್ಯ ನೋಡ್ಕೊಳ್ಳಿ ಆರೋಗ್ಯ ನೋಡ್ಕೊಳ್ಳಿ, ಪ್ರತಿ ಸತ್ಯ ಇದನ್ನು ನೀವು ಹೇಳೇ ಹೇಳ್ತೀರಾ. Thank you ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ. ಆ ತೋರಣ ಫುಲ್ ಗಲೀಜಾಗಿತ್ತು, ಸೊ ವಾಶ್ ಮಾಡೋಣ ಅಂತ ಹೇಳಿ ತೆಗೆದಾಕ್ತಾಯಿದ್ದೆ. ಯಾಕಿಷ್ಟು ಧೂಳು ಬರುತ್ತೆ ಅಂದರೆ ನಾನು ಮನೇಲಿ ಧೂಪ ಹಾಕ್ತೀನಲ್ವಾ, ಸೊ ಧೂಪ ಅದು ಬ್ಲ್ಯಾಕ್ ಬ್ಲ್ಯಾಕ್ ಕೀಟ ಥರ ಬರುತ್ತೆ, ಅದು ಧೂಳು, ಅದು ಹಾಗೇ ಆಗುತ್ತೆ. ಈಗ ಧೂಪ ಹಾಕೋರ ಮನೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಮ್ಮ ಮನೇಲಿ ಅಷ್ಟು ಗಲೀಜಾಗುತ್ತೆ. ನೀವು ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ಹಾಗೇ ಆಗುತ್ತೆ. ಗಲೀಜಾಗುತ್ತೆ ಅಂತ ಅಂದ್ಬಿಟ್ಟು ಧೂಪ ಹಾಕೋದು ನಿಲ್ಸೋಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಜನ ಏನು ಮಾಡ್ತಾರೆ, ಧೂಪ ಹಾಕ್ತಾರೆ, ಅದನ್ನು ತಂದು ಈಚೆ ಇಟ್ಬಿಡ್ತಾರೆ, ಮನೆ ಗಲೀಜಾಗುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ ಅನ್ನೋ ಇಂಟೆನ್ಷನ್ಗೆ. ಸೊ ಫ್ಯಾನೆಲ್ಲ ಒರೆಸಾದ್ಮೇಲೆ ಈ ಇಬ್ಬರು ಮಕ್ಕಳು ಇರೋ ಮನೆಗಳಲ್ಲಿ ಈ ಗೋಡೆ ಮೇಲೆ ಬರೆಯೋದು, ಗೋಡೆ ಮೇಲೆ ಪೆನ್ಸಿಲಲ್ಲಿ ಮಾರ್ಕ್ ಮಾಡೋದು, ಈ ಥರದ್ದೆಲ್ಲ ಮಾಡ್ತಿರ್ತಾರೆ. ಅದು ನಿಮ್ಮೆಲ್ರಿಗೂ ಅನುಭವ ಆಗಿರುತ್ತೆ. ಸೊ ನನ್ನ ಮನೇಲಿ ಅದು ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಹೀಗಾಗಿ ಅದನ್ನೆಲ್ಲ ಸೋಪ್ ಆಯಿಲ್ ಹಾಕ್ಕೊಂಡು ನೀಟಾಗಿ ಎಲ್ಲ ಉಜ್ಜಿ ಒರೆಸ್ಕೊಂಡು ಬಟ್ಟೆಲಿ ಒರೆಸ್ಕೊತಾ ಇದ್ದೀನಿ. ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಎಲ್ಲ ಫುಲ್ ಗಲೀಜಾಗಿತ್ತು. ಸೊ ಆ ಟೇಬಲ್ನೆಲ್ಲ ಮುಂದೆ ಎಳೆದು ಆ ಟೇಬಲ್ ಹತ್ರ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಈ ಕಡೆ ಸೈಡ್ ದೇವ್ರ ಮನೆ ಕೆಲಸ ಮುಗ್ದಿತ್ತು. ನನ್ನ ಮಗಳು ಕಿತಾಪತಿ ಇದು, ಇವಳು ನನ್ನ ಮಗಳು ಮಾಡಿರೋದು ವೀಡಿಯೋ ಇದು. ನಾನು ಯಾವುದೋ ವೀಡಿಯೋ ಮಾಡು ಅಂದರೆ ಅವಳು ಯಾವುದೋ ವೀಡಿಯೋ ಮಾಡ್ತಾಯಿದ್ದಾಳೆ. ಸೊ ಗೋಡೆ ಎಲ್ಲ ಫುಲ್ಲು ಸೋಪ್ ಆಯಿಲ್ ಹಾಕಿ ಉಜ್ಜಿ ಆದಮೇಲೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊತಾ ಇದ್ದೆ. ಯಾಕಂದರೆ ಅದು ಬರೆ ಬರೆ ಥರ ಆಗಿಬಿಟ್ರೆ ತುಂಬ ಕಷ್ಟ, ಅಕ್ವರ್ಡಾಗಿ ಕಾಣುತ್ತೆ. ಇವಾಗ ರೀಸೆಂಟಾಗಿ ಅಂದರೆ ಮೀನ್ಸ್ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ನಾನು ಪೇಂಟ್ ಮಾಡಿಸಿರೋದು 3 ಮಂತ್ಸ್ ಆಯಿತು ಅಂತ ಅನ್ಕೋತೀನಿ. ಆಗಲೇ ಎಷ್ಟು ಗಲೀಜಾಗಿದೆ ಗೊತ್ತಾ ನಮ್ಮ ಮನೆ ಗೋಡೆಗಳು. ಸೊ ಏನೂ ಮಾತಾಡೋಕ್ಕಾಗಲ್ಲ, ಬೈದರೆ ಬೈಸ್ಕೋತಾರೆ, ಹೊಡೆದ್ರೆ ಹೊಡೆಸ್ಕೋತಾರೆ. ಬಟ್ ಎಲ್ಲರ ಮನೇಲೂ ಈ ಥರ ಇದ್ದಿದ್ದೆ. ಸೊ ಆ ಸೋಪ್ ಆಯಿಲ್ ಎಲ್ಲ ತುಂಬ ಜಾರ್ತಾ ಇತ್ತು ಅಂತ ಅಲ್ಲೇ ನೀಟಾಗಿ ಮೋಪಲ್ಲೇ ಕೈಯಲ್ಲೇ ಒರೆಸ್ಕೊಂಡೆ.
ಕಿಟಕಿ ಡೋರ್ ಪ್ರತಿಯೊಂದು ನಾನು ವಾಶ್ ಮಾಡೋಂಥದ್ದು. ಸೊ ಅಲ್ಲಿಂದಲ್ಲೇ ನಾನು ಯಾವುದೂ ಅಪ್ಪ ಆಗಲ್ಲ ನನ್ನ ಕೈಲಿ, ಇನ್ನೊಂದು ದಿನ ಮಾಡೋಣ ಅನ್ನೋ ಥರ ಅಂದ್ಕೊಳ್ಳೋದೇ ಇಲ್ಲ. ಇವತ್ತಿನ ದಿನ ಇಷ್ಟು ಕೆಲಸ ಅಂತ ಅಂದ್ಕೊಂಬಿಟ್ಟಿರ್ತೀನಿ, ಅವತ್ತಿನ ಕೆಲಸ ಅದಷ್ಟು ಮಾಡೇ ಮುಗಿಸ್ಬೇಕು ನಾನು, ಆ ಥರ ನಂದು. ಸೊ ಇವಾಗ ಮಧ್ಯಾಹ್ನದ ಫ್ಯಾನ್ ಒಂದು ಸ್ವಲ್ಪ ಬ್ಯಾಲೆನ್ಸ್ ಉಳ್ಕೊಂಬಿಟ್ಟಿತ್ತು, ಅದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೀನಿ. ಎಲ್ಲ ಕಡೆ ಈ ಧೂಪದ್ದು ಕೀಟ ಅಂತೀವಲ್ಲ, ಬ್ಲ್ಯಾಕ್ ಕಲರ್, ಅದು ಕೂತ್ಕೊಂಡ್ಬಿಡುತ್ತೆ. ಎಸ್ಪೆಷಲಿ ಈ ಥರ ವೈಟ್ ಥಿಂಗ್ಸ್ ಮೇಲೆ ತುಂಬ ಚೆನ್ನಾಗಿ ಎದ್ದು ಕಾಣುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ಎದ್ದು ಕಾಣುತ್ತೆ. ಸೊ ಹಾಗಾಗಿ ನಾನು ಪ್ರತಿ ಸಲ ರೆಗ್ಯುಲರಾಗಿ ಕ್ಲೀನ್ ಮಾಡ್ತಿರ್ತೀನಿ. ಇದೆಲ್ಲ ಆದಮೇಲೆ ಈಗ ನಾನು ಅಡುಗೆ ಮನೆ ಸೆಷನ್ ಸ್ಟಾರ್ಟ್ ಆಗಿದೆ. ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆ ಡೈಲಿ ಯೂಸ್ ಪಾತ್ರೆಗಳೆಲ್ಲ ಒಂದ್ಸಲ ತೊಳ್ಕೊಂಬಿಡೋಣ ಅಂತ ಎಲ್ಲ ತೊಳಿತಾ ಇದ್ದೀನಿ. ನಾನು ಕಾರ್ತಿಕ್ ಮಾಸ ಮುಂಚೆ ನಾನ್ ವೆಜ್ ಮಾಡಿದ್ದು, ಮನೇಲಿ ನಾನ್ ವೆಜ್ ಮಾಡಿಲ್ಲ. ಬಟ್ ಆದ್ರೂ ನಾನು ಎಲ್ಲನೂ ಕ್ಲೀನ್ ಮಾಡಿ ನವಗ್ರಹ ಹೋಮ, ಗಣಪತಿ ಹೋಮ ಮಾಡಿಸ್ತೀವಲ್ವ, ಹಾಗಾಗಿ ಪ್ರತಿಯೊಂದು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಇವನಿಗೆ ಏಣಿ ಮೇಲೆ ನಿಂತ್ಕೊಂಡು ಸ್ವಲ್ಪ ಗ್ರಿಲ್ಸ್ ಎಲ್ಲ ಒರೆಸು ಅಂತ ಹೇಳಿದ್ದು, ಬಟ್ ಅವನು ಏನು ಮಾಡ್ತಾ ಇದ್ದಾನೆ ಅಂತ ದಯವಿಟ್ಟು ಒಮ್ಮೆ ನೀವೇ ನೋಡಿ. ಎಂಥ ಕಪಿ ಅವತಾರ ಆಡ್ತಾ ಇದ್ದಾನೆ. ಮಮ್ಮಿ ಏಣಿ ಆ ಕಡೆ ಕೊಡು, ಮಮ್ಮಿ ಏಣಿ ಈ ಕಡೆ ಕೊಡು ಮಮ್ಮಿ ಅಂತ ನನ್ನನ್ನು ಅಡುಗೆ ಮನೆಗೂ ಹಿಂದಕ್ಕೂ ಅಡುಗೆ ಮನೆಗೂ 10 ಸಲ ಓಡಾಡಿಸಿದ್ದಾನೆ. ನನಗೆ ಅವಾಗ ಅನಿಸಿದ್ದು ಒಂದೇ, ಅಪ್ಪ ಮಕ್ಳಿಗೆ ರಜಾ ಬೇಡ, ದಯವಿಟ್ಟು ಸ್ಕೂಲ್ಗೆ ಹೋಗ್ಬಿಟ್ರೆ ಸಾಕು, ಎಷ್ಟೇ ಕಷ್ಟನೋ ಸುಖನೋ ಎಷ್ಟೊತ್ತಾದರೂ ಒಂದು ಅರ್ಧ ಗಂಟೆ 1 ಅವರ್ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ನೆಮ್ಮದಿಯಿಂದ ಕೂಲಾಗಿ ನಾವೇ ಮಾಡ್ಕೊಳ್ಳೋಣ, ಇವ್ರಿಗೆ ಯಾವುದೇ ರೀತಿ ಕೆಲಸ ಕೊಡಲೇಬಾರ್ದು ಅಂತ ಅನಿಸಿದ್ದಂತೂ ನಿಜ ಫ್ರೆಂಡ್ಸ್. ನಿಮಗೂ ಈ ಥರ ಅನುಭವ ಆಗಿದೆಯಾ? ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಕಾಯ್ತಾ ಇರ್ತೀನಿ. ಸೊ ಫೈನಲಿ ಅವನಿಗೆ ಈ ಕೆಲಸ ಎಲ್ಲ ಹೇಳಾದಮೇಲೆ ನಾನು ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆದು ಎಲ್ಲನೂ ಸ್ವಲ್ಪ ಬಿಸಿಲು, ತುಂಬ ಬಿಸಿಲಿದೆ ಈ ನಡುವೆ, ಸೊ ಬಿಸಿಲಿಗೆ ಎತ್ತಿಟ್ಟೆ. ರ್ಯಾಕ್ ಏನಿದೆ ಪಾತ್ರೆ ಜೋಡಿಸೋ ರ್ಯಾಕ್ ತುಂಬ ಗಲೀಜಾಗಿತ್ತು, ಅದನ್ನು ಸೋಪ್ ಆಯಿಲ್ ಹಾಕ್ಕೊಂಡು ಎಲ್ಲ ನೀಟಾಗಿ ತೊಳ್ಕೊಂಬಿಡೋಣ ಅಂತ ತೊಳಿತಾ ಇದ್ದೀನಿ. ಇವಳು ನೋಡಿ ಒಂದು ಸೈಡ್ ಇಟ್ಟು ಬಾ, ಬಿಸಿಲಿಗೆ ಬೇಗ ಡ್ರೈ ಆಗುತ್ತೆ ಅಂದರೆ ಇಡೀ ಸ್ಟೇರ್ ಕೇಸ ಬಾಡಿಗೆ ಮನೆಯವರು ಹತ್ಕೊಂಡು ಹೋಗಲೇಬಾರ್ದು, ಆ ಥರ ಎಲ್ಲನೂ one by one one by one ಜೋಡಿಸಿ ಜೋಡಿಸಿ ಇಟ್ಟಿದ್ದಾಳೆ. ಒಂದು ಕಡೆ ಸಿಟ್ಟು ಬರುತ್ತೆ, ಒಂದು ಕಡೆ ಕೋಪ ಬರುತ್ತೆ, ಒಂದು ಕಡೆ ನಗುನೂ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇಷ್ಟಾದರೂ ಹೆಲ್ಪ್ ಮಾಡ್ತಾ ಇದ್ದಾರಲ್ಲ, thank you, ತುಂಬ ಖುಷಿಯಾಗುತ್ತೆ ನನಗೆ. ಅದೇನಿಲ್ಲ, ಮಾಡ್ತಾರೆ. ಗಣಪತಿ ಮಾಡು ಅಂದರೆ ಅವರಪ್ಪನ ಮಾಡ್ತಾರೆ, ಅಷ್ಟೇ ವ್ಯತ್ಯಾಸ, ಇನ್ನೇನು ವ್ಯತ್ಯಾಸ ಆಗೋದಿಲ್ಲ. ಸೊ ಇವಾಗ ಇಬ್ಬರು ಕಚ್ಚಾಡ್ತಾಯಿದ್ರು ತುಂಬ, ನನಗೂ ನೋಡಿ ನೋಡಿ ಸಾಕಾಯಿತು. ಸೊ ಅದಕ್ಕೆ ಅವರಿಬ್ರಿಗೂ ಒಂದು ಟಾಸ್ಕ್ ಕೊಟ್ಟಿದ್ದೀನಿ. ಏನು ಟಾಸ್ಕ್ ಅಂದರೆ, ಕಬಾರ್ಡ್ ಡೋರೆಲ್ಲ ಒಬ್ಬರು ಉಜ್ಜಬೇಕು, ಆ ಉಜ್ಜಿದಂಥ ಡೋರ್ನ ಒಬ್ಬರು ಒರೆಸ್ಬೇಕು ಅಂತ ನಾನು ಟಾಸ್ಕ್ ಕೊಟ್ಟಿದ್ದೀನಿ. ಬೇಗ ಮಾಡಿದವ್ರಿಗೆ ಒಂದು ಗಿಫ್ಟ್ ಕೂಡ ಕೊಟ್ಟಿದ್ದೀನಿ ಅಂತ ಅವರಿಬ್ಬರೂ ಮೈಂಡ್ ಡೈವರ್ಟ್ ಆಗಲಿ ಅಂತ ಹೇಳಿ ಒಂದು ಕೆಲಸದಲ್ಲಿ ಇನ್ವಾಲ್ವ್ ಮಾಡಿದ್ದೀನಿ. ಸೊ ಗಾದೆ ಇದೆ, ಮಕ್ಕಳ ಕೈಲಿ ಎಷ್ಟು ಚಂದ ಮಾಡಿಸ್ತಾರೆ ಅಂತ.
ಸುಮ್ಮನೆ ಗಲೀಜಾಗಿಲ್ಲ ಅಲ್ಲ, ಅಲ್ಲಿ ಪಳ ಪಳ ಅನ್ನೋಂಗೆ ಅನ್ಬೇಕು. ಈಗ ಅಡುಗೆ ಮನೆ ಕಬೋರ್ಡ್ ಫುಲ್ಲು ಹೇಳಿದ್ದೀನಿ.
ಓಕೆ ಮೇಡಮ್ ಜಿ.
ಇನ್ನ ಪಳ ಪಳ.
ನನ್ನ
ನೋ ವೇ, ಚಾನ್ಸೇ ಇಲ್ಲ ಅನ್ನ.
ನೀನು ಹೇಳಿದ್ದೇನೋ ಅಲ್ಲಿ ನನ್ನೆಲ್ಲ ಹಂಗೆ ಐತೆ,
ಹಾಂ, ಅಲ್ಲಿ ಹೆಂಗೆ ಉಜ್ಜುತ್ತೀವ ಪಳ ಪಳ ವೈಟ್ ಹಂಗಿರ್ಬೇಕು, ವೈಟ್.
ನನ್ನೆಲ್ಲ ವೈಟ್ ಇಲ್ಲ, ಅದಕ್ಕೆ ನಾನು ಹಿಂಗೆ ಉಜ್ಜಿದ್ದೀನಿ.
ಪರವಾಗಿಲ್ಲ, ವೈಟ್ ಇರಂಗೆ ಉಜ್ಜು.
ಯಾರ್ದೆಲ್ಲ ವೈಟ್ ಐತೆ, ಯಾರು ವೈಟ್ ಐತೆ?
ನನ್ನ ಕತೆ ಎಲ್ಲ Don't argue with me.
Okay. You don't talk English. Okay, we will talk in English itself, okay?
ಮತ್ತೆ ಉಜ್ಜು
You tell okay spelling?
ಉಜ್ಜು ಉಜ್ಜು.
Okay, that's all.
First ಆಮೇಲೆ ಆರ್ಗ್ಯುಮೆಂಟು. ಈಗ ಉಜ್ಜ ನನಗೆ ಗೊತ್ತಿಲ್ಲ, ನಿನ್ನಷ್ಟು ನಮ್ಮ ಅಪ್ಪ ಅಮ್ಮ ನಂಗೆ ಓದಿಸಿಲ್ವಲ್ಲ, ನಿಮ್ಮ ಅಪ್ಪ ಅಮ್ಮ ಇಷ್ಟು ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ ನಿನ್ನನ್ನು.
Argument spelling?
ಉಜ್ಜು ಉಜ್ಜು.
Clean it. Clean it! Hey! ನಾನು ಅಲ್ಲಿ ಉಜ್ಜಿಲ್ಲ. ಅಮ್ಮ, he is fine.
ಈ ಕಡೆ ಬಾ ನೀನು.
ಅವ್ರನ್ನ ನಂಬ್ಕೊಳ್ಳೋಕ್ಕೆ ಆಗಲ್ಲ, ಅವ್ರು ಮಾಡೋದು ನನಗಷ್ಟು ಸ್ಯಾಟಿಸ್ಫೈಯು ಕೂಡ ಆಗಲ್ಲ. ನಾನು ಒಂದ್ಸಲಿ ನೀಟಾಗಿ ಒರೆಸ್ಕೋತೀನಿ. ಸೊ ಇವಾಗ ಮೇಲ್ಗಡೆ ಏನಿದೆ, ನಮ್ಮ ಅಡುಗೆ ಮನೆ ಮೇಲ್ಗಡೆ ಎಲ್ಲ ನೀಟಾಗಿ ಸೋಪ್ ಆಯಿಲು ಜುಂಗು ಹಾಕ್ಕೊಂಡು ಒರೆಸ್ಕೊತಾ ಇದ್ದೀನಿ. ಅವಳು ಏನಕ್ಕೆ ಅಲ್ಲಿ ನಿಂತಿದ್ದಾಳೆ ಅಂದರೆ ಸ್ವಲ್ಪ ಕೆಳಗಡೆ ಎಲ್ಲ ಜಾರತಾ ಇತ್ತು. ಅಕಸ್ಮಾತ್ ನಾನೇನಾದರೂ ಬಿದ್ದು ಅಲ್ಗಿಲ್ಲಿ ಮುರ್ಕೋತೀನಿ, ಸ್ವಲ್ಪ ಟೇಬಲ್ ಹಿಡ್ಕೊ ಅಂತ ಚೇರ್ ಹಿಡ್ಕೊ ಅಂತ ಕರೆದಿದ್ದು. ಬಟ್ ಅವಳು ಚೇರ್ ಹಿಡ್ಕೊಳ್ಳೋ ಬದಲು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಸೊ ನಾನು ಒರೆಸಿ ಒರೆಸಿ ಕೊಡ್ತೀನಿ, ಬಟ್ಟೆ ನೀರೆಲ್ಲ ಗಲೀಜು ನೀರು ಹಿಂಡ್ಬಿಟ್ಟು ಕೊಡು ನನಗೆ ಅಂತ ಕೊಟ್ಟೆ. ಅವಳು ನೋಡಿ ಅವಳು ಏನು ಮಾಡ್ತಾಯಿದ್ದಾಳೆ ಇಬ್ಬರೂ ಸೇರಿಕೊಂಡು ಅಂದರೆ ನನಗೆ ಅರ್ಧ ಟೆನ್ಷನ್ ಇವರಿಬ್ಬರಿಂದನೇ ಜಾಸ್ತಿ ಆಗಿತ್ತು ನಿನ್ನೆ ಅಂತಲೇ ಹೇಳ್ಬೋದು. ತುಂಬ ಗೋಳುಯ್ಕೋತಾಯಿದ್ರು, ತುಂಬ ಗೋಳುಯ್ಕೋತಾಯಿದ್ರು, ನನಗೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಇವ್ರ ಜೊತೆ ಕಿರ್ಚಲ ಅಥವಾ ನಾನು ಕೆಲಸ ಮಾಡಲಾ ಅಂತಲೇ ಅನ್ನಿಸ್ತಾ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರ ಜೊತೆ ಆಡಿಕೊಂಡು ನಾನು ಕೂಡ ಕೆಲಸ ಮುಗಿಸ್ತಾ ಇದ್ದೆ. ಇದ್ದರೆ ಟೈಮ್ ಹೋಗೋದು ಗೊತ್ತಾಗಲ್ಲ, ಎಷ್ಟೇ ಕೆಲಸ ಮಾಡಿದ್ರೂ ಸ್ಟ್ರೆಸ್ ಅಂತ ಅನಿಸೋದಿಲ್ಲ. ಅದೊಂದು ಹೇಳಬೇಕು, ನಾವು ಮಾಡೋ ಕೆಲಸ ಯಾವುದೇ ಇರಲಿ, ಈವನ್ ಬಾತ್ರೂಮ್ ತೊಳೆಯೋದಿರಲಿ, ಎಂಜಾಯ್ ಮಾಡಿಕೊಂಡು ಅದು ನಮ್ಮ ಕೆಲಸ, ಶ್ರದ್ಧೆ ಭಕ್ತಿಯಿಂದ ಖುಷಿ ಖುಷಿಯಿಂದ ಮಾಡಿದ್ರೆ ಯಾವುದೇ ರೀತಿಯ ಟಯರ್ಡ್ನೆಸ್ ಆಗಲಿ ಅಥವಾ ಅಯ್ಯೋ ಸಾಕಪ್ಪ ಅನಿಸೋದಾಗಲಿ ಅಥವಾ ಬೇಜಾರು ಅನಿಸೋದಾಗಲಿ ಆಗೋದಿಲ್ಲ. ಇದು ನನ್ನ ಕಡೆಯಿಂದ ಒಂದು ಟಿಪ್ ಅಂದ್ಕೊಳ್ಳಿ. ಸೊ ಮಾಡೋ ಕೆಲಸನ ಶ್ರದ್ಧೆ ಭಕ್ತಿಯಿಂದ ಎಂಜಾಯ್ ಮಾಡ್ಕೊಂಡು ಮಾಡಿ, ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಸೊ ಈಗ ಮೇಲ್ಗಡೆ ಕೆಲಸ ಎಲ್ಲ ಮುಗೀತು, ಎಲ್ಲ ನೀಟಾಗೆಲ್ಲ ಒರೆಸಾದ್ಮೇಲೆ ಈಗ ಅಡುಗೆ ಮನೆ ಚಿಮಿನಿ ಏನಿದೆ ಅದು ಮತ್ತು ಕಿಟಕಿಗಳು, ಯಾಕಂದರೆ ಡೈಲಿ ರೊಟ್ಟಿ ಚಪಾತಿ ಮಾಡ್ತಾಯಿದ್ದೆ. ಡೈಲಿ ಮಾಡೋವಾಗ ಈ ಥರ ಎಲ್ಲ ಕಟ್ಕೊಳ್ಳೋವಂಥದ್ದು, ಧೂಳಾಗೋವಂಥದ್ದು ಸರ್ವೇ ಸಾಮಾನ್ಯ, ಅದೇನು ಸಪ್ರೇಟ್ ಏನು ಹೇಳಬೇಕಾಗಿಲ್ಲ. ಸೊ ಹಾಗಾಗಿ ಇವಳು ಮಮ್ಮಿ ನಾ ಟೈಲ್ಸ್ ಉಜ್ಕೊಡ್ತೀನಿ, ಮಮ್ಮಿ ನಾ ಟೈಲ್ಸ್ ಉಜ್ಕೊಡ್ತೀನಿ ಅಂತ ಹೇಳ್ಕೊಂಡು ಸುತ್ತಮುತ್ತ ಟೈಲ್ಸ್ ಮೇಲೆಲ್ಲ ನೀರೆಲ್ಲ ಚೆಲ್ಕೊಂಡು, ನನಗೆ ಒಂದೇ ಟೆನ್ಷನ್, ಎಲ್ಲಿ ಜಾರು ಬೀಳ್ತಾಳೋ ಗ್ರೇನೇಟ್ ಅಂತ. ಗಾರೆ ಅಥವಾ ಮಾರ್ಬಲ್ಸ್ ಆದರೆ ಅಷ್ಟು ಟೆನ್ಷನ್ ಆಗಲ್ಲ, ಬಟ್ ಇದು ಗ್ರೇನೇಟ್ ಏನಂದರೆ ನಮ್ಮದು ನಾನು ಹಾಕ್ಸಿರೋ ಕಲರ್ ಎಸ್ಪೆಷಲಿ ಎಲ್ಲಿ ನೀರು ಚೆಲ್ಲಿದೆ ಅಂತ ಕಾಣಿಸೋದೇ ಇಲ್ಲ.
ಇದು ಹೆಂಗ್ ಹೊಡಿತಾವ್ರೆ
ಸೊ ಅಕಸ್ಮಾತ್ ನೋಡದೆ ಬಿದ್ರಂತೂ ಹೋಗೆ.
ಕೆಲಸ ಮಾಡ್ತಾ ಇದ್ಯಾ?
ಇನ್ನೇನು
ಏನ್ ಕೆಲಸ ಮಾಡ್ತಾ ಇದ್ಯಾ? ಮಾಡು ಮಾಡು.
ಯಾಕೆ ಹಂಗೆ ಇಟ್ಕೊಂಡಿದ್ಯಾ?
ಮಾಡ್ತಿಲ್ವಾ?
ಮಾಡ್ತಾ ಇಲ್ಲ ನೀನು.
ಇಲ್ಲಿ ಮಾಡ್ತಿಲ್ವಾ?
ನಿಂತ್ಕೊಂಡು ಆನ್ ಮಾಡು. ಕೈಯಲ್ಲಿರೋದು ಮುದ್ದೆ ಕೋಲು.
ಅದನ್ನೇ ತೋರಿಸ್ತಿಲ್ವಾ?
ತೋರ್ಸು.
ನೋಡು.
ಆನ್ ಮಾಡು ವಿಡಿಯೋ.
ಮಾಡಿದ್ದೀನಿ.
ವಿಡಿಯೋ ಆನ್ ಮಾಡಿಲ್ಲ ನೀನು. ವಿಡಿಯೋ ಮಾಡಿ ಎಲ್ಲ ನೋಡಿ.
ನೋಡು.
ವಿಡಿಯೋ ಮಾಡಿಲ್ಲ ನೀನು. ವಿಡಿಯೋ ಆನ್ ಮಾಡು.
ನೋಡು, ಆನ್ ಮಾಡಿಲ್ವಾ?
ಬಾ, ಹತ್ರ ಬಾ. ಹತ್ರ ತಗೊಂಡು ನನ್ನ ಕೈ ಕೊಡು. ನಾನು ವಿಡಿಯೋ ಆನ್ ಮಾಡಿ ಸಮೇತ ಕೊಡ್ತೀನಿ, ಬಾ.
ಆಮೇಲೆ?
ಆಮೇಲೆ ಗೊತ್ತಾಗುತ್ತೆ ಹೆಂಗ್ ಬೀಳ್ತು ಏಟು ಅಂತ.
ನೀ ಕಡ್ಡಿ ಎತ್ಕೊ ಬಂದ್ಬಿಟ್ರೆ ಹೊಡಿತೀಯಾ? ಇಲ್ಲಿ ಯೂಟ್ಯೂಬ್ ಫ್ಯಾನ್ಸರೇ ನನಗೆ ಅಂತ ಗೊತ್ತಾ? ಯೂಟ್ಯೂಬ್ ಫ್ಯಾನ್ಸರೇ ನನಗೆ.
ಯಾರಿಗೆ?
ನನಗೆ.
ಇದು ತಮಾಷೆಗೋಸ್ಕರ, ಯಾರೂ ಸೀರಿಯಸ್ ಆಗಿ ತೊಗೋಬೇಡಿ. ಮುದ್ದೆ ಕೋಲು ಇಟ್ಕೊಂಡು ಎದುರಿಸ್ತಾ ಇದ್ದಿದ್ದು ಅಷ್ಟೇ. ಯಾಕಂದರೆ ಅವನು ಕಪ್ಪಿ ಕಪ್ಪಿ ಥರ, ಅದು ನನ್ನ ಮಗ ಮಾತಾಡಿರೋದು, ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ಅಷ್ಟೇ. ಅವಳು ಉಜ್ಜುತ್ತಾ ಇದ್ದಾಳೆ, ನೀನು ಬಂದು ಒರೆಸು ಅಂತ ಅಂದೆ. ಆಗಲೇ ಇವನು ಉಜ್ಜುತ್ತಾ ಇದ್ದ, ಅವಳು ಒರೆಸ್ತಾ ಇದ್ಲು. ಬಟ್ ಇವಾಗ ಚೇಂಜ್ ಮಾಡಿದೆ ಇಬ್ರಿಗೂ. ಅವಳು ಉಜ್ಕೊಡ್ತಾಳೆ, ನೀನು ನಿಂತ್ಕೊಂಡು ಒರೆಸು ಅಂತ. ಅದಕ್ಕೆ ನಾನು ಒರೆಸಲ್ಲ ಅಂದ್ಬಿಟ್ಟು TV ಹಾಕ್ಕೊಂಡು ಯೂಟ್ಯೂಬ್ ಹಾಕ್ಕೊಂಡು ಯಾವುದಾದ್ರು ಶಾರ್ಟ್ಸ್ ನೋಡ್ತೀನಿ ಅಂತ ಹೇಳ್ಕೊಂಡು ನೋಡ್ಕೊಂಡು ಕೂತಿದ್ದ. ಸೊ ಹಾಗಾಗಿ ಅದಕ್ಕೆ ಮುದ್ದೆ ಕೋಲು ಎತ್ಕೊಂಡು ಹೋಗಿದ್ದೆ. ಸೊ ಮುದ್ದೆ ಕೋಲು ಕಿತ್ಬಿಟ್ಟು ಅವು ಸಿಟ್ಟ. ಸೊ ನಾನಿವಾಗ ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ಸೊ ಮಮ್ಮಿ ನಿನ್ನ ಕೈಗೆ ಏನಾದ್ರು ಒಂದು ಸಿಕ್ಬಿಡುತ್ತಲ್ವಾ ಅಂತ ರೇಗಿಸ್ಕೊಂಡು, ಹೀಗೆ ಒಬ್ರಿಗೊಬ್ರು ಕಚ್ಚಾಡ್ಕೊಂಡು ರೇಗಿಸ್ಕೊಂಡು ಕಾಲು ಎಳ್ಕೊಂಡು ಎಲ್ಲ ಥರ ಮಾಡಿಕೊಂಡು ಒಟ್ಟಿನಲ್ಲಿ ಹೆಂಗೋ ಕೆಲಸ ಮಾಡ್ತಾಯಿದ್ದೀವಿ. ಅವರಪ್ಪ ಇರಲಿಲ್ಲ, ಎಲ್ಲ ಹೋಗಿದ್ರು. ಸೊ ನಮ್ಮದೇ ರಾಜ್ಯಭಾರ, ನಾನೇ ರಾಣಿ, ನನ್ನ ಮಕ್ಕಳೇ ಮಂತ್ರಿ ಕಂತ್ರಿಗಳಿಬ್ರು. ಸೊ ಇದೆಲ್ಲ ಒರೆಸಿ ಬಟ್ಟೆಯಿಂದ ಪಾತ್ರೆ ಎಲ್ಲ ಎತ್ಕೊಂಬಂದು ಒಳಗಡೆ ಇಡಿ, ನಾವು ಫ್ರೆಶ್ ಅಪ್ ಆಗ್ತೀನಿ ಅಂತ ಹೋಗಿದ್ದೆ. ಇವರಿಬ್ಬರು ಅವತಾರ ಫೈಟಿಂಗ್ಸ್ ನನಗೆ ಸ್ನಾನ ಮನೆ ತನಕ, ಅಂದರೆ ಮೀನ್ಸ್ ಬಾತ್ರೂಮ್ ತನಕ ಕೇಳಿಸ್ತಾ ಇತ್ತು. ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂದರೆ ಇವತ್ತು ಅವರಿಗೆ ಬೋನಿಂದ ಇಲಿಮರಿ ಈಚೆ ಬಿಟ್ಟಂಗೆ ಆಗಿದೆ, ಸ್ಕೂಲ್ ಇಲ್ದಿರೋ ಕಾರಣ.
ನೋಡ್ಕೊಂಡು ಬಂದ್ರಾ? ಏನು ಅನ್ನಿಸ್ತು? ಸೊ ಅನಿಸಿದ್ದೆ ಕಮೆಂಟಲ್ಲಿ ಹೇಳಿ ತಿಳಿಸಿ, ಕಮೆಂಟ್ ಮಾಡಿ, ನಾನು ಕಾಯ್ತಾ ಇರ್ತೀನಿ. ಮಡಿ ನೀರು ಹಾಕ್ಕೊಂಡು ಮಡಿ ಬಟ್ಟೆ ತೊಗೊಂಡು ದೇವ್ರ ಫೋಟೋ ಎಲ್ಲ ಒರೆಸಾದ್ಮೇಲೆ ಗಂಧ ಕುಂಕುಮ ಹಾಕ್ತಾಯಿದ್ದೀನಿ. ಇನ್ನು ಅಡುಗೆ ಮನೆ ಎಲ್ಲ ಜೋಡಿಸ್ಕೋಬೇಕು, ಇನ್ನೂ ಜೋಡಿಸ್ಕೊಂಡಿಲ್ಲ. ಫಸ್ಟ್ ದೇವ್ರ ಮನೆ ಎಲ್ಲ ಕೆಲಸ ಮುಗ್ದಾದ್ಮೇಲೆ ಅಡುಗೆ ಮನೆ ಕೆಲಸಕ್ಕೆ ಹೋಗ್ತೀನಿ. ಸ್ವಲ್ಪ ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ, 12:30 ಆಗೇ ಹೋಯ್ತು. ಬ್ರೇಕ್ಫಾಸ್ಟ್ ತಿಂದ್ಬಿಡ್ತೀನಿ. ಕರೆಂಟ್ ಇಲ್ಲ, ಯಾವಾಗ ಹೋಯ್ತೋ ಗೊತ್ತಿಲ್ಲ. ಸೊ UPS on ಆಗಿದ್ರೆ ಬಿಸಿನೀರು ಕಾಯ್ತಾ ಇಲ್ಲ ಕೆಟಲಲ್ಲಿ. ಸ್ವಲ್ಪ ಗ್ಯಾಸ್ ಮೇಲೆ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇವಾಗ ತಿಂಡಿ ಹಾಕೊಂಡು ಕೂತಿದ್ದೀನಿ, ಚಪಾತಿ ಹುಸ್ಲಿ. ಸೊ ತಿನ್ನಬೇಕು, ಹೊಟ್ಟೆ ತುಂಬ ಹಶುತ್ತಾ ಇದೆ, ಸುಸ್ತು ಕೂಡ ಆಗ್ತಾಯಿದೆ. ಏನೋ ಒಂದು ಹೇಳಬೇಕಿತ್ತು, ಏನು ಗೊತ್ತಾ, ಒಂದು ಡೇ ವ್ಲಾಗ್ನ 25 ಅಥವಾ 20 ಮಿನಿಟ್ಸಲ್ಲಿ ಅಪ್ಲೋಡ್ ಮಾಡಿ, ವಿಡಿಯೋ ಮಾಡಿಕೊಂಡು, ಎಡಿಟ್ ಮಾಡಿಕೊಂಡು, ವಾಯ್ಸ್ ಓವರ್ ಕೊಟ್ಕೊಂಡು ಸುಮಾರು ಕೆಲಸಗಳಿರುತ್ತೆ. ನೀವು ಅರ್ಧ ಗಂಟೆ ಅಥವಾ ಒಂದು 20-25 ನಿಮಿಷ ವಿಡಿಯೋ ನೋಡಿಬಿಟ್ಟು ಒಬ್ಬ ವ್ಯಕ್ತಿನ ಜಡ್ಜ್ ಮಾಡೋಕ್ಕಾಗಲ್ಲ. ಅವರು ಹೋಲ್ ಡೇ ಶ್ರಮಪಟ್ಟಿರ್ತಾರೆ, ತುಂಬ ಶ್ರಮಪಟ್ಟಿರ್ತಾರೆ.
ಸೊ ಅವ್ರನ್ನ ಅದು ಹೆಂಗೆ ಜಡ್ಜ್ ಮಾಡ್ತೀರಾ ಅಂತ ನನ್ನ ಕ್ವಶನ್ನು. ಎನಿವೇ ಎಲ್ರಿಗೂ ಅಲ್ಲ, ಅರ್ಥ ಆಗೋರ್ಗೆ ಅದು ಖಂಡಿತವಾಗ್ಲೂ ಅರ್ಥ ಆಗುತ್ತೆ, ಅದ್ರ ಕಷ್ಟ ಎಷ್ಟಿರುತ್ತೆ, ಅದ್ರ ಶ್ರಮ ಎಷ್ಟಿರುತ್ತೆ ಅಂತ. ಕೆಲವೊಂದಷ್ಟು ಜನಕ್ಕೆ ಹೇಳ್ಬೇಕಿತ್ತು. ವಿಡಿಯೋ ನೋಡ್ತೀರಾ, ಫುಲ್ಲು ನೋಡಿ, ಅರ್ಥ ಮಾಡ್ಕೊಳ್ಳಿ, ಕನೆಕ್ಟ್ ಆಗಿ, ನಿಮ್ಮಲ್ಲಿ ನಾನು ಒಬ್ಬಳು ಅಂತ ಅಂದ್ಕೊಳ್ಳಿ, ಅಷ್ಟೇ ನಾನು ಕೇಳೋದು, ಇನ್ನೇನೂ ಇಲ್ಲ. ಓಕೆನಾ? ತಿಂಡಿ ತಿಂದ್ಬಿಡ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಟೈಮ್ ಬಂದು 1:15 ಆಗಿದೆ. ಒಂದು ಮಟ್ಟಿಗೆ ಅಡುಗೆ ಮನೆ ಎಲ್ಲನೂ ಜೋಡಿಸಿಟ್ಟಿದ್ದೀನಿ, ಪಾತ್ರೆಗಳೆಲ್ಲ ಈ ಸೆಲ್ಫ್ಗೆ ಇಟ್ಟಿದ್ದೀನಿ. ಜಾಸ್ತಿ ರೆಗ್ಯುಲರಾಗಿ ಯೂಸ್ ಮಾಡೋವಂಥದ್ದೆಲ್ಲ, ಮತ್ತು ಜಾಸ್ತಿ ಯೂಸ್ ಮಾಡದೇ ಇರೋದೆಲ್ಲ ಇಲ್ಲಿಟ್ಟಿದ್ದೀನಿ. ಎಲ್ಲ ಜೋಡಿಸಿಟ್ಟಾಯಿತು. ಡೈಲಿ ವೇರ್ ಕೈಗೆ ಸಿಗೋಂಥದ್ದು. ಸ್ವಲ್ಪ ಬಟ್ಟೆ ಎಲ್ಲ ಎತ್ಕೋತಾ ಇದ್ದೆ, ಹಿಂಡಿಸಿಡ್ಬೇಕು, ಕರ್ಟನ್ಸ್ ಎಲ್ಲ ವಾಶ್ಗೆ ಹಾಕಿದ್ದೆ. ಒಂದು ಮಟ್ಟಿಗೆ ದೇವ್ರ ಮನೇನ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿಟ್ಟು ರೆಡಿ ಮಾಡಿದ್ದೀನಿ. ಸೊ ಇವತ್ತೇನು ವಾರ ಪೂಜೆ ಏನೂ ಮಾಡಿಲ್ಲ, ನನ್ನ ಮನಸ್ಸಿಗೆ ಏನೋ ಒಂಥರ ಕಳವಳ ಮಾಡಿಲ್ವಲ್ಲ ಅಂತ. ಬ್ಲ್ಯಾಂಕೆಟ್ಸ್ ಇದೆ, ಬೆಡ್ಶೀಟ್ಸ್ ಇದೆ, ಬೆಡ್ ಸ್ಪ್ರೆಡ್ಸ್ ಇದೆ, ಎಲ್ಲನೂ ಎತ್ಕೋಬೇಕು. ಸೊ ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಇವಾಗ ತಿಂದಿದ್ದು 12:30 ತಿಂದಾಗ ನನಗಂತೂ ಏನು ಬೇಡ, ಚಪಾತಿ ಫುಲ್ ಇದೆ. ಸತೀಶ್ ಇಲ್ಲ, ಎಲ್ಲ ಹೋಗಿದ್ದಾರೆ. ಯಾವುದೋ ಒಂದು ಪಾರ್ಟಿದು ಲೀಸ್ಟ್ ಬರೀ ಬಾ ಬಾ ಅಂತ ಇದು ಮಾಡ್ತಾಯಿದ್ರು. ಸೊ ಅದು ಬರೆದು ಕೊಟ್ಟಾಯಿತು. ಹಾಗಾಗಿ ಮಕ್ಕಳು ಅವರು ಕರ್ಕೊಂಡೋಗಿದ್ದಾರೆ. ಅವ್ರೇನಾದರೂ ಸ್ನ್ಯಾಕ್ಸ್ ಏನಾದರೂ ತಿಂತಾರೆ ಹೊರಗಡೆ. ಸೊ ನಾನೊಬ್ಳಿಗೆ ಏನು ಮಾಡ್ಕೊಳ್ಳಿ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸೊ ನಾನು ಫಸ್ಟ್ ಕೆಲಸ ಮುಗಿಸಿದ್ರೆ ಸಾಕು, ಅಡುಗೆ ಅಂತೂ ತಲೆ ಕೆಡಿಸ್ಕೊಳ್ಳಲ್ಲ. ಚಪಾತಿ ಇದೆ, ಬಂದರೆ ಬೇಕಿದ್ರೆ ಚಪಾತಿ, ಕಾಳು ಉಸ್ಲಿ ಎಲ್ಲ ಇದೆ, ತಿಂದು ಖಾಲಿ ಮಾಡಿ ರಾತ್ರಿಗೆ ಏನಾದರೂ ಮಾಡಿದ್ರಾಯಿತು. ಈ ಕೆಲಸದ ಮಧ್ಯೆ ಅಡುಗೆ ತಿಂಡಿ ಅಂದ್ಕೊಂಡು ಗಾಡ್ ನಿಜಕ್ಕೂ ಟೆನ್ಷನ್ ಆಗಿಬಿಡುತ್ತೆ. ಸೊ ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾಯಿರಿ.
ಬೆಳಗ್ಗೆಯಿಂದ ಇಬ್ಬರು ಚೆನ್ನಾಗಿ ಫೈಟ್ ಮಾಡಿದ್ರು, ಬೆಳಗ್ಗೆಯಿಂದ ಚೆನ್ನಾಗಿ ಕಿತ್ತಾಡಿದ್ರು. ಅಷ್ಟೋ ಎಷ್ಟೋ ಕೆಲಸನೂ ಮಾಡಿಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಅವ್ರ ಅಪ್ಪನ ಹತ್ರ ಏನೇನೋ ತರಿಸ್ಕೊಂಡು ತಿಂದರು ಇಬ್ಬರು. ಹೊಟ್ಟೆ ತುಂಬ ಲೋಡ್ ಆದಮೇಲೆ ಟಿವಿ ನೋಡ್ತಾ ಟಿವಿ ನೋಡ್ತಾ ಹಾಗೆ ಇಬ್ಬರೂ ಒಬ್ಬರ ಪಕ್ಕ ಒಬ್ಬರು ಫುಲ್ಲು ಡೀಪ್ ನಿದ್ದೆಗೆ ಹೊಟ್ಟೋಗಿದ್ದಾರೆ. ನನ್ನ ಮಗ ಗೊರಕೆ ಬೇರೆ ಹೊಡ್ಕೊಂಡು ಮಲಗಿದ್ದ. ನಾನು ಕಿಚನಲ್ಲಿ ಪಾತ್ರೆ ಜೋಡಿಸ್ತಾ ಇದ್ದೆ. ಏನಪ್ಪ ಇದು ಸೌಂಡು ಅಂತ ನೋಡ್ಕೊಂಡು ಬಂದರೆ ಇಬ್ಬರು ಟಿವಿ ಆನ್ ಮಾಡಿಬಿಟ್ಟು ಆರಾಮ್ಸೆ ಮಲಗಿಬಿಟ್ಟಿದ್ದಾರೆ. ಸೊ ನಾನು ಟಿವಿ ಆಫ್ ಮಾಡಿದೆ.
ಟೈಮ್ ಬಂದು 3 ಗಂಟೆ. ಇವಾಗ ಬಂದರು. ಟಿವಿ ನೋಡ್ತಾ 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 ಹಾಗೆ ಇಬ್ಬರು ತಾಚಿ ಮಾಡಿಬಿಟ್ಟಿದ್ದಾರೆ. ನಾನು ಮೆತ್ತಗೆ ಮಾತಾಡ್ತಾ ಇದ್ದೀನಿ, ಸೌಂಡ್ ಆದರೆ ಎದ್ದು ಬಿಡ್ತಾರೆ ಅಂತ. ಇಬ್ಬರು ಒಟ್ಟಿಗೆ ಹಿಂಗೇ ಮಲ್ಕೊಳ್ಳೋದು ಯಾವಾಗಲೂ. ನಾನು ಈ ಥರನೇ ಮಲಗಿ ಅಭ್ಯಾಸ ಮಾಡಿಸಿರೋದು. ಸೊ ಇನ್ನೂ ಸಣ್ಣ ಮಕ್ಕಳಲ್ವಾ, ಮಲ್ಕೊಳ್ಳಿ. ಗೊರಕೆ ಹೊಡಿತಾ ಇದ್ದಾನೆ. ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ, ಗೊರಕೆ ಹೊಡಿತಾ ಇದ್ದಾನೆ. ನೋಡ್ತಾ ಇದ್ದರೆ ನಾನು ಅವ್ರ ಪಕ್ಕ ಹೋಗಿ ಮಲ್ಕೊಂಬಿಡ್ಲಾ ಅನ್ನಿಸ್ತಾ ಇದೆ. ಮಕ್ಕಳ ಪಕ್ಕ ಮಲ್ಕೊಂಡ್ರೆ ಬೇಗ ನಿದ್ದೆ ಬರುತ್ತೆ, ಏನಂತೀರಾ? ಸೊ ಕೆಲಸ ಇದೆ, ಮಲ್ಕೊಳ್ಳೋಕ್ಕೆಲ್ಲ ಟೈಮ್ ಇಲ್ಲ. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬಟ್ಟೆ ಎಲ್ಲ ಐರನ್ ಮಾಡಬೇಕು. ಇಷ್ಟು ಬಟ್ಟೆ ಇದೆ, ಇನ್ನೂ ಯಾವುದು ಬೆಡ್ ಸ್ಪ್ರೆಡ್ ಕರ್ಟನ್ಸ್ ಏನೂ ಹಾಕಿಲ್ಲ, ಹಾಕಬೇಕು. ನಿಜಕ್ಕೂ ಇನ್ನೂ ಒಂದೆರಡು ಕೈ ಸಿಕ್ಕಿದ್ರೆ ಸಾಕು ಅಂತ ಅನಿಸ್ತಾ ಇದೆ ನನಗೆ. ಎರಡು ಕೈ ಸಾಲ್ತಾ ಇಲ್ಲ.
ಎಲ್ಲ ವಾಶ್ ಮಾಡಿ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಅಪ್ಪ, ಕಾಲು ಕೈ ಎಲ್ಲ ಕಡೆ ನೋವ್ತಾ ಇದೆ, ಬಟ್ ಆದರೂ ಮಾಡಲೇಬೇಕು, ವಿಧಿ ಇಲ್ಲ. ಸೊ ಐರನ್ ಮಾಡಿಬಿಡ್ತೀನಿ.
ಅಪ್ಪ, ಅವಾಗ್ಲೇ ಹೊಡೆದಲ್ಲ, ಹೊಡಿಯಪ್ಪ. ಅಪ್ಪ ಹೊಡಿ ಪ್ಲೀಸ್. ಏ ಹೊಡಿಯಪ್ಪ, ಹೊಡಿ ಬೇಗ.
ಸೊ ಇದು ವಿಕ್ಕಿದು ಹೊಸ ಸೈಕಲ್. ಅವರಪ್ಪ ನಾನು ಟ್ರಯಲ್ ನೋಡ್ತೀನಿ ಅಂತ ಕೆಲಸ ಇತ್ತು, ಕೆಲಸ ಮಾಡ್ತಾಯಿದ್ರು. ಅದ್ರ ಮಧ್ಯ ನೋಡಿ ಫ್ರೀ ಮಾಡ್ಕೊಂಡು ಬಂದು ಸೈಕಲ್ ಕೂಡ ಹೊಡಿತಾ ಇದ್ದಾರೆ. ಒಂದೊಂದ್ಸಲಿ ನಿಜಕ್ಕೂ ನಗು ಬರುತ್ತೆ ನನಗೆ ಇವರು ಮಗುನ ಅಂತ.
Once again welcome back. Time ಬಂದು ಕರೆಕ್ಟಾಗಿ 6 ಗಂಟೆ ಈವ್ನಿಂಗ್. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಂಥ ಕತೆ ಆಯಿತು ಅಂದರೆ, ಇವತ್ತು ಕೆಲಸ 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 ಅಂದ್ಕೊಂಡು ಬೆಳಗ್ಗೆಯಿಂದ ಇವತ್ತು ವೈಕುಂಠ ಏಕಾದಶಿ ಅನ್ನೋದೇ ಮರ್ತುಬಿಟ್ಟಿದ್ದೀನಿ. ಸೊ ವಾರ ಪೂಜೆ ಎಲ್ಲ ಸಿಂಪಲಾಗಿ ಮನೇಲಿ ದೀಪ ಹಚ್ಚಿದ್ದೀನಿ. ಒಂದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಇವಾಗ ಟೆಂಪಲ್ಗೆ ಹೊರಟಿದ್ದೀವಿ. ಸೊ ಆದರೆ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ಟೆಂಪಲ್ದು. ಆ್ಯಸ್ ಯೂಶ್ವಲ್ ನಾವು ಹೋಗೋದು ಶ್ರೀನಿವಾಸ ಟೆಂಪಲ್ಗೆ. ಇಷ್ಟು ಕೆಲಸದ ಮಧ್ಯೆ ಇವತ್ತು ಏಕಾದಶಿ ಅನ್ನೋದೇ ಮರ್ತುಬಿಟ್ಟಿದ್ದೀನಿ. ಹೆಂಗೋ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೆ ಅಲ್ವಾ, ಸೊ ಹಾಗಾಗಿ ಸಿಂಪಲಾಗಿ ಪೂಜೆ ಮಾಡಿದೆ. ಸೊ ಬನ್ನಿ ಹೊರಡೋಣ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಒಂದು ಬ್ಲೂ ಕಲರ್ ಅನಾರ್ಕಲಿ ಗೌನ್ ಹಾಕ್ಕೊಂಡಿದ್ದೀನಿ. ಸೊ ಬನ್ನಿ ಬೇಗ ಬೇಗ ಹೊರಡೋಣ.
ನಾನು ಲೈಫಲ್ಲಿ ಯಾವತ್ತೂ ಮರೆಯೋದೇ ಇಲ್ಲ. But all of a sudden ಬೆಳಗ್ಗೆಯಿಂದ ಕೆಲಸ ಟೆನ್ಷನ್ಗೋ ಏನೋ ಗೊತ್ತಿಲ್ಲ, ಇವತ್ತು ಏಕಾದಶಿ ಅನ್ನೋದೇ ಮರ್ತೋಗಿತ್ತು ನನಗೆ. ಸೊ ಸಂಜೆ ನಾನು ಕ್ಯಾಲೆಂಡ್ರ್ ನೋಡಿ ಬೇಗ ಬೇಗ ಎಲ್ಲ ಕೆಲಸ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಹಾಗಾಗಿ ಹೂವು ತರಿಸಿ ಮತ್ತು ತುಳಸಿ ಎಲ್ಲ ತರಿಸಿ ಮನೇಲಿ ಸಿಂಪಲಾಗಿ ಧೂಪ ಹಾಕಿ ಪೂಜೆ ಮಾಡಿದಂಥದ್ದು. ನಾನು ಯಾವತ್ತೂ ಹಿಂಗಾಗಲ್ಲ, ಯಾಕಪ್ಪ ಈ ಥರ ಇವತ್ತು ಇಷ್ಟು ಮರವು ಕೊಟ್ಟೆ ಅಂತ ನನ್ನನ್ನು ನಾನೇ ಬೈಕೊಂಡಿದ್ದು ಉಂಟು ದೇವ್ರ ಹತ್ರ. ಸೊ ಫೈನಲಿ ಇವಾಗ ಎಲ್ಲ ಫ್ಯಾಮಿಲಿ, ಅವನು ಟ್ಯೂಷನ್ಗೆ ಕಳಿಸ್ಲಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ಅವನು ಕರ್ಕೊಂಡು ನಾವು ಕೂಡ ಹೊಸ ಕಾರಲ್ಲಿ, ಯಾಕಂದರೆ ನಮ್ಮದು ಹಳೆ ಕಾರು ತಿಂಡಿ ತೊಗೊಂಡೋಗಿತ್ತು, ಹಾಗಾಗಿ ನಾವೆಲ್ಲ ಹಳೆ ಕಾರಲ್ಲಿ ಹೊರಟ್ವಿ. ಅವಳು ಏನೇನು ತೊಗೊಂಡೆ ಸಿಟಿಲಿ ಅಂತ ಅಂದ್ಬಿಟ್ಟು ಎಲ್ಲನೂ ಮಮ್ಮಿ ಅದನ್ನು ತೋರಿಸು ಇದನ್ನು ತೋರಿಸು ಅಂತ ವಿಡಿಯೋ ಮಾಡು ಮಮ್ಮಿ ಅಂತೆಲ್ಲ ಹೇಳ್ತಾಯಿದ್ಲು. ಸೊ ಅದಕ್ಕೆ ನಾನು ಜಾಸ್ತಿ ಶೋ ಕೊಡಬೇಡ ಅಂತೆಲ್ಲ ಹೇಳ್ತಾ ಇದ್ದೆ. ಆಲ್ ಆಫ್ ಅ ಸಡನ್ ಏನಾಯ್ತೋ ಗೊತ್ತಿಲ್ಲ, ಹೋಗ್ತಾ ಇದ್ವಿ, ಗಾಡಿ ಬೇರೆ ಕಾರ್ ಬೇರೆ ಪಂಚರ್ ಆಗೋಯ್ತು. ಸುಮಾರು ದಿನ ಆಗಿತ್ತು ನಾವು ಈ ಕಾರ್ನ ತೆಗೆದು, red car. All of a sudden so ಹಿಂಗೆ ಆಗೋಯ್ತಲ್ಲ ಅಂತ ಸತೀಶ್ ಇನ್ನು 6 ಗಂಟೆ ಆಗಿದೆ ಪರವಾಗಿಲ್ಲ ಇಲ್ಲೇ ಹಾಕಿಸ್ಕೊಂಡು ಹೋಗೋಣ ಅಂತ ಹೇಳಿ ಪಂಚರ್ ಅಂಗಡಿಗೆ ಬಂದು ಪಂಚರ್ ಹಾಕ್ಸೋಕ್ಕೆ ಅಂತ ಹೋದ್ವಿ. ಅವರು ಮೇಡಮ್ ಮೊಳೆ ಚುಚ್ಚಿದೆ ಅಂತ ಹೇಳಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ 6:30 ಆಗೇ ಹೋಯ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ಗ್ರಾಚಾರ ಆಗುತ್ತೆ ಒಂದೊಂದ್ಸಲಿ.
ಸೊ ಆಯಿತು ಅಂಕಲ್, ಪರವಾಗಿಲ್ಲ. ಪಾಪ ಅವ್ರು ಅಷ್ಟೊತ್ತಲ್ಲಿ ಹಾಕ್ಕೊಟ್ರು, ಒಂದೊಂದು ಕಡೆ ಹಾಕ್ಕೊಡೋದೇ ಇಲ್ಲ. ಸೊ ನನಗಂತೂ ತುಂಬ ಖುಷಿ ಆಯಿತು. ಅವ್ರ ಹತ್ರ ಹಾಕಿಸ್ಕೊಂಡು ಈಗ ಫೈನಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ರೆಗ್ಯುಲರ್ ಆಗಿ ಹೋಗೋಂಥ ದೇವಸ್ಥಾನ ಇದು ವೈಕುಂಠ ಏಕಾದಶಿ. ಪ್ರತಿ ವರ್ಷ ನಾವು ಇದೇ ಟೆಂಪಲ್ಗೆ ಹೋಗೋದು. ನಂಜನಗೂಡ್ಗೆ ಹೋಗೋ ರೋಡಲ್ಲಿದೆ, ಬಂಡಿಪಾಳ್ಯ ಹೋಗೋ ರೋಡಲ್ಲಿದೆ ಶ್ರೀನಿವಾಸ ಟೆಂಪಲ್, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. The famous temple in the Mysuru ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಲೈಟ್ ಜಗಮಗ ಜಗಮಗ ಜಗಮಗ, ಜನ ಮಾತ್ರ ಹಾಗೆ ಇದ್ದರು. ಅರೌಂಡ್ 6:30 ಅನ್ಕೋತೀವಿ ನಾವು ಟೆಂಪಲ್ ರೀಚ್ ಆದಾಗ. ಕ್ರೌಡ್ ಮಾತ್ರ ನಿಜಕ್ಕೂ ಹಾಗೆ ಇತ್ತು. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಆದರೂ ನಾನು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಕದ್ದು ಕದ್ದು ಮಾಡಿದ್ದೀನಿ, ಯಾಕಂದರೆ ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತ. ಇದು ಕಾರ್ಯಸಿದ್ಧಿ ಹನುಮಾನ್ ದೇವಸ್ಥಾನ ಕೂಡ ಇದೆ ಒಳಗಡೆ. ಸಚ್ಚಿದಾನಂದ ಗಣಪತಿ ದೇವಸ್ಥಾನ ಅಂತಲೂ ಕರೀತಾರೆ ಇದನ್ನು, ಸಚ್ಚಿದಾನಂದ ಗಣಪತಿ ಆಶ್ರಮ ಅಂತಲೂ ಕರೀತಾರೆ. ಸುಖೀವನ ಎಲ್ಲ ಇದೆ ಒಳಗಡೆ. ಬಟ್ ನಾವು ಅಲ್ಲೆಲ್ಲೂ ಹೋಗಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇತ್ತು, ಜನ ರಶ್ ಇತ್ತು. ಹಾಗಾಗಿ ನಾವು ಟೆಂಪಲ್ಗೆ ಹೋಗೋಣ ಅಂತ ಹೇಳಿ. ಸೊ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರೆ, ಇವತ್ತು ನಾನು ಮರ್ತಿದ್ದಕ್ಕೆ I am sorry ಅಂತ ಹೇಳ್ತಾ ಮನೇಲೂ ಕೂಡ ದೀಪ ಹಚ್ಚಿ ಪೂಜೆ ಮಾಡಿ ಬಂದಿದ್ದೆ. ಎಲ್ರಿಗೂ ಒಳ್ಳೇದು ಮಾಡು ಅಂತ ಕೇಳ್ಕೊತೀನಿ. ಸೊ ಏನೇ ಕಷ್ಟ ಇರಲಿ, ಏನೇ ಸುಖ ಇರಲಿ, ಎಲ್ಲ ಕ್ಷಣಿಕ. ಕಷ್ಟ ಬಂದ ತಕ್ಷಣ ಮೂಗು ಕುಯ್ಕೊಂಬಿಟ್ರೆ ಅಥವಾ ಕೋಪದಲ್ಲಿ ಮೂಗು ಕುಯ್ಕೊಂಬಿಟ್ರೆ ಆ ಮೂಗು ಸರಿ ಹೋಗೋದಿಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸುಮಾರು ಜನ ನನಗೆ ಕಮೆಂಟಲ್ಲಿ ಹೇಳ್ತಿರ್ತೀರ, ನೀವು ಪುಣ್ಯ ಮಾಡಿದ್ರಿ, ನಿಮಗಿಂತ ಹಸ್ಬೆಂಡ್ ಸಿಗೋಕ್ಕೆ, ಇಂಥ ಲೈಫ್ ಸಿಗೋಕ್ಕೆ ನೀವು ತುಂಬ ಅದೃಷ್ಟವಂತರು, ನೀವು ತುಂಬ ಲಕ್ಕಿ ಅಂತೆಲ್ಲ ನನಗೆ ಕಮೆಂಟ್ ಮಾಡ್ತಿರ್ತೀರ. ಸೊ ನಾನು ಒಂದು ಹೇಳೋದು, ತುಂಬ ಕಷ್ಟಪಟ್ಟಿದ್ದೀವಿ, ಇಲ್ಲ ಅಂತ ನಾನು ಹೇಳಲ್ಲ, ಎಲ್ಲ ಕಷ್ಟಪಡ್ತೀರಾ. ಸೊ ಕಷ್ಟದ ಹಿಂದೆ ಸುಖ ಇದ್ದೇ ಇರುತ್ತೆ, ಧೃತಿಗೆಡಬೇಡಿ. ನಾನು ಅದು ಒಂದೇ ಹೇಳ್ಕೊಳ್ಳೋದು. ಆಲ್ ಫೀಮೇಲ್ ಫ್ಯಾನ್ಸ್, ನನ್ನ ಸಿಸ್ಟರ್ಸ್ ಎಲ್ಲ ದೇವರಿದ್ದಾನೆ. ಇದು ವೈಕುಂಠ ದ್ವಾರ, ಅದ್ರದ್ದು ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಬಾರ್ದು ಅದು ನನಗೆ ಗೊತ್ತು, ಬಟ್ ನನ್ನ ವ್ಯೂವರ್ ತುಂಬ ಇಷ್ಟಪಡ್ತೀರಾ, ಸೊ ಅವ್ರಿಗೋಸ್ಕರ ಕದ್ದು ಮುಚ್ಚಿ ವಿಡಿಯೋ ಮಾಡಿದ್ದೀನಿ. ಆ ಲಕ್ಷ್ಮಿ ಸಮೇತ ಪದ್ಮಾವತಿ ಸಮೇತ ವೆಂಕಟರಮಣ ಸ್ವಾಮಿ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೂ ಆಗಲಿ. ನಾನು ಬಾಟಮ್ ಆಫ್ my ಹಾರ್ಟ್ನ ಕೇಳ್ಕೊತೀನಿ. ಆ ವೆಂಕಟೇಶ್ವರನ ಆಶೀರ್ವಾದ ನಿಮ್ಮೆಲ್ರಿಗೂ ಆ ದೇವ್ರ ಕರುಣಿಸ್ಲಿ ಅಂತ ಹೇಳ್ತಾ, ತುಂಬ ಖುಷಿ ಆಯಿತು ನನಗೆ. ಸೋ ಬ್ಲೆಸ್ಡ್ ಅಂತ ಹೇಳ್ಬೋದು. ಮರ್ತುಬಿಟ್ಟಿದ್ದೆ, ಬಟ್ ಆದ್ರೂ ತುಂಬಾ ಇಷ್ಟ ಆಯಿತು ನನಗೆ. ಕ್ಯೂ ನೋಡಿ ನೀವು, ಇದು ದರ್ಶನ ಏನೋ ಆಗೋಯ್ತು, ಹಂಗೋ ಹಿಂಗೋ ಗೋವಿಂದ ಗೋವಿಂದ ಅಂದ್ಕೊಂಡು ಕ್ಯೂ ಅಲ್ಲಿ ಹೆಂಗೋ ತಳ್ಳಕೊಂಡು ನೂಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಬಟ್ ಇದೇನು ನಾನು ವಿಡಿಯೋ ಮಾಡಿದ್ದೀನಿ, ಅದು ಎಂಟ್ರಿ ಹೊರ್ಗಡೆ ಹೋಗೋಕ್ಕೆ, ಔಟ್ಸೈಡ್ ಹೋಗೋಕ್ಕೆ ಅಷ್ಟು ರಶ್ಶು. 1 ಅವರ್ ನಾವು ಹೊರ್ಗಡೆ ಕ್ಯೂ ಅಲ್ಲೇ ನಿಂತಿದ್ವಿ, ಅಷ್ಟು ರಶ್ ಇತ್ತು.
ಯಾಕಂದರೆ ಹನುಮಾನ್ ಅದು ದೇವಸ್ಥಾನದಲ್ಲಿ ಲೈಟಿಂಗ್ಸ್ ಎಲ್ಲ ಇದೆ, ಮ್ಯೂಸಿಕಲ್ದೆಲ್ಲ ಬರುತ್ತೆ, ಅದು ನೋಡೋಕ್ಕೆ ಅಷ್ಟು ಜನ ಕ್ಯೂ. ಬಟ್ ನಾಳೆ ಹನುಮ ಜಯಂತಿ ಇರೋದ್ರಿಂದ ಅದು ಇವತ್ತು ಕ್ಯಾನ್ಸಲ್ ಮಾಡಿ ನಾಳೆಗೆ ಇಟ್ಕೊಂಡಿದ್ದಾರಂತೆ. ಅದೊಂದು ಡಿಸ್ಪಾಯಿಂಟ್ ಆಯಿತು. ಅದು ಇದ್ದಿದ್ರೆ ನಿಜಕ್ಕೂ ನಾನು ಅದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೆ. ಪ್ರಸಾದ ಕೂಡ ಒಬ್ಬಟ್ಟು ಮತ್ತು ಇದು ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು ತುಂಬ ಚೆನ್ನಾಗಿತ್ತು. ತುಪ್ಪದಲ್ಲಿ ಮಾಡಿದ್ರು, ತುಂಬ ಖುಷಿ ಆಯಿತು. ಆನ್ the way ಬರುವಾಗ ಸತೀಶ್ ಎಲ್ರಿಗೂ ದುಡ್ಡು ಕೂಡ ಕೊಡ್ತಾ ಇದ್ದಾರೆ. ಸೊ ಅದು ಖುಷಿ ಆಯಿತು. ಅದೆಲ್ಲ ಕೊಟ್ಟು ನನ್ನ ಮಗ ಮಮ್ಮಿ ಏನಾದರೂ ಕೊಡಿಸು ಅಂತ ಹಿಡ್ಕೊಂಡ. ಅವರಪ್ಪಂಗೆ ಆ್ಯಪಲ್ ಜ್ಯೂಸ್, ಅವನಿಗೆ ಐಸ್ ಕ್ರೀಮ್ ಅಷ್ಟೆಲ್ಲ ಕೊಡಿಸಿದ್ಮೇಲೆ ನನ್ನ ಮಗಳು ಬಿಡ್ತಾಳ ನನ್ನನ್ನು, ಮಮ್ಮಿ ನಿಂದು ಟ್ರೀಟ್ ಇದು, ನೀನು ದೇವಸ್ಥಾನಕ್ಕೆ ಕರ್ಕೊಂಬಂದಿರೋದು, ಏನಾದರೂ ಕೊಡಿಸು ಏನಾದರೂ ಕೊಡಿಸು ಅಂತ. ಸೊ ಅವನು ಐಸ್ ಕ್ರೀಮ್ ಅಂತೂ ತುಂಬ ಎಂಜಾಯ್ ಮಾಡಿ ತಿಂತಾಯಿದ್ದ. ನನ್ನ ತಿನ್ನು ಅಂತ ಹೇಳ್ದ. ನನಗೆ ಕೆಮ್ಮಿದ್ದಿದ್ದರಿಂದ ಒಂದೇ ಒಂದು ಸ್ವಲ್ಪ ಟೇಸ್ಟ್ಗೆ ತೊಗೊಂಡೆ, ಚಾಕ್ಲೇಟ್ ಫ್ಲೇವರ್ ತುಂಬ ಚೆನ್ನಾಗಿತ್ತು, ಯಮ್ಮಿ ಯಮ್ಮಿ. ಸೊ ಸ್ಯಾಂಡ್ವಿಚ್ ತೊಗೊಂಡೆ ನಾನು, ಬಿಸಿ ಬಿಸಿ ತರಕಾರಿ ಹಾಕಿದ್ರು ಅಂತ, ಸೌತೆಕಾಯಿ, ಟೊಮೆಟೊ, ಆನಿಯನ್ ಎಲ್ಲ ಹಾಕಿದ್ರು, ಹಾಗಾಗಿ ತರಕಾರಿ ತೊಗೊಂಡೆ. ಸೊ ಇವತ್ತು ರೈಸ್ ಏನೂ ತಿನ್ನಬಾರ್ದು ಅಂತ ಹೇಳಿ ನನ್ನ ಮಗಳು ಫ್ರೆಂಚ್ ಫ್ರೈಸ್ ಎಲ್ಲ ತೊಗೊಂಡ್ಲು. ಸೊ ಜೊತೆಗೆ ಮಸಾಲೆ ದೋಸೆ, ಟೋಪಿ ಮಸಾಲೆ ದೋಸೆ ಬೇಕು ಅಂತ ಹೇಳಿದ್ಲು. ಸೊ ಆಲೂಗಡ್ಡೆ ಪಲ್ಯ, ಚಟ್ನಿ, ಬೆಣ್ಣೆ ಜೊತೆ ಕೊಟ್ಟರು. ತುಂಬ ಚೆನ್ನಾಗಿತ್ತಂತೆ, ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ಲು. ತಿನ್ನಲಿ ಅಂತ ಅಂದ್ಬಿಟ್ಟು ನಾನು ಟೋಪಿ ದೋಸೆ ಅದೆಲ್ಲ ತೆಕ್ಕೊಟ್ಟೆ. ಸೊ ಇದನ್ನೆಲ್ಲ ತಿನ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. Thank you for watching, keep supporting me. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೇ ಇರಲಿ. ಇಷ್ಟೊತ್ತು ನನ್ನ ವಿಡಿಯೋ ತಾಳ್ಮೆಯಿಂದ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Love you all. Tata, bye bye, see you.